ನಮಸ್ಕಾರ ಮಕ್ಕಳೇ, ಇಂದು ನಾವು ಅಭ್ಯಾಸ 3.1ರಿಂದ ಮುಖ್ಯ ಪ್ರಶ್ನೆ 3, a1 by a2 comma b1 by b2 comma c1 by c2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ ಅಥವಾ ಅಸ್ಥಿರವಾಗಿವೆ ಎಂಬುದನ್ನು ಕಂಡುಹಿಡಿಯಿರಿ. ಇದು ಪ್ರಶ್ನೆ. ಈ ಪ್ರಶ್ನೆಯನ್ನು ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಈ ಪ್ರಶ್ನೆಯಲ್ಲಿ ಬರ್ತಕ್ಕಂಥ ಅಂಶವನ್ನು ತಿಳಿದುಕೊಳ್ಳೋಣ. ಮೊದಲನೇದು ಸ್ಥಿರ ಜೋಡಿ. ಎದಕ್ಕಂತಾರಂದ್ರೆ a1 by a2 is not equal to b1 by b2 ಸಮೀಕರಣವನ್ನು ಈ ರೂಪದಾಗಿದ್ದಾಗ ಇಂಥ ಸಮೀಕರಣವನ್ನು ಏನು ಉಂಟು ಮಾಡ್ತಾವ ಅಂತಂದ್ರೆ ಛೇದಿಸುವ ರೇಖೆಗಳನ್ನು ಉಂಟು ಮಾಡ್ತಾವ. ಇದರಲ್ಲಿ ಎಷ್ಟು ಪರಿಹಾರ ಇರ್ತದೆ ಅಂತಂದ್ರೆ ಒಂದು ಪರಿಹಾರ ಇರ್ತದ, ಅನನ್ಯ ಪರಿಹಾರ ಅಥವಾ ಒಂದು ಪರಿಹಾರ ಅಂತ ಇರ್ತದೆ. ಇದು ತಿಳಿದಿರ್ಬೇಕು ಮಕ್ಕಳೇ. ಇದು ಎರಡನೇದಾಗಿ ಅವಲಂಬಿತ ಅಥವಾ ಸ್ಥಿರ ಜೋಡಿಗಳು. ಅವಲಂಬಿತ ಅಥವಾ ಸ್ಥಿರ ಜೋಡಿಗಳು a1 by a2 is equal to b1 by b2 is not equal to c1 by c2 ಈ ರೂಪದಾಗ ಸಮೀಕರಣಗಳು ಇದ್ದಾಗ ಯಾವ ರೇಖೆಯನ್ನು ಉಂಟು ಮಾಡ್ತಾವ ಅಂತಂದ್ರೆ ಆಯ್ಕೆಗೊಳ್ಳುವ ರೇಖೆಯನ್ನು ಉಂಟು ಮಾಡ್ತಾವ. ಆಯ್ಕೆಗೊಳ್ಳುವ ರೇಖೆಯನ್ನು ಉಂಟು ಮಾಡ್ತಾವ ಅಂದ್ರೆ ಇದರಲ್ಲಿ ಎಷ್ಟು ಪರಿಹಾರಗಳು ಇರ್ತಾವ? ಅಪರಿಮಿತ ಪರಿಹಾರಗಳು ಇರ್ತಾವ. ಮೂರನೇದು ಸ್ಥಿರ ಅಸ್ಥಿರ ಜೋಡಿಗಳು. A1 by a2 is not equal to b1 by b2 is not equal to c1 by c2 ಈ ರೂಪದ ಸಮೀಕರಣದ ಇದ್ದಾನ ಇಂಥ ಸಂದರ್ಭದಲ್ಲಿ ಯಾವ ರೇಖೆಯನ್ನು ಉಂಟು ಮಾಡ್ತಾವ? ಸಮಾಂತರ ರೇಖೆಯನ್ನು ಉಂಟು ಮಾಡ್ತಾವ ಅಥವಾ ಇದಕ್ಕೆ ಪರಿಹಾರ ಇರೋದಿಲ್ಲ. ಇದು ಮೂರು ಅಂಶಗಳನ್ನು ತಿಳಿದಿದ್ದಾಗ ಮಾತ್ರ ಇದು ಮುಖ್ಯ ಪ್ರಶ್ನೆ ಎರಡನೇದು ಮತ್ತು ಮುಖ್ಯ ಪ್ರಶ್ನೆ ಮೂರನೇದು ನಾವೇನ್ ಮಾಡುವ ಸರಳವಾಗಿ ಬಿಡಿಸಬಹುದು. ಮತ್ತು ಇಲ್ಲಿ a1x plus b1y plus c1 is equal to 0, a2x plus b2y plus c2 is equal to 0 ಇದು ಸಾಮಾನ್ಯ ರೂಪ. ಈ ರೂಪದಲ್ಲಿ ಸಮೀಕರಣಗಳು ಇರಬೇಕು. ಇದ್ದಾಗ ಮಾತ್ರ ನಾವು a1 is equal to b1 is equal to c1 is equal to ಅಂತ ಬರ್ದ್ಕೊಳ್ಳಬಹುದು. ಇದು ತಿಳಿದಿರ್ಬೇಕು ಮಕ್ಕಳೇ ನಿಮಗ. ಈಗ ಒಂದನೇ ಉಪ ಪ್ರಶ್ನೆಯನ್ನು ಮಾಡೋಣ. ಇಲ್ಲಿ ಏನದ ಅಂತಂದ್ರೆ 3x plus 2y ಸಮನಾಗಿದೆ 5. ಇದು ಅಂಬದು ಈ ರೂಪದ ಅಂದ್ರೆ ಆದರ್ಶ ಅಥವಾ ಸಾಮಾನ್ಯ ರೂಪದ ಇಲ್ಲ ರೀ ಇದು. ಇಲ್ಲ ಅಂತಂದ್ರೆ ಇದಕ್ಕೆ ಸಾಮಾನ್ಯ ರೂಪದ ಮಾಡ್ಕೋಬೇಕು. ಯಾವ ರೀತಿ ಅಂತಂದ್ರೆ 3x plus 2y ಇದು 5 ಅಂಬದು ಸಮನಾಗಿದೆ. ಈ ಕಡೆ ಬಂದಾಗ ಏನಾಯ್ತಂದ್ರೆ ಮೈನಸ್ 5 ಸಮನಾಗಿದೆ 0.
ಅದು ಅದೇ ರೀತಿ ಇದು ಕೂಡ 2x minus 3y, ಇದು ಪ್ಲಸ್ ಅದ, ಈ ಕಡೆ ಬರೋಣ ಮೈನಸ್ ಆಯ್ತು, ಮೈನಸ್ 7 ಸಮಾನಾಗಿದೆ 0. ಇದು ಅಂಬದು a1x plus b1y plus c1 is equal to 0 ರೂಪದಾಗ ಬರ್ಕೊಂಡಿವಿ. ಈಗ a1 is equal to 3 comma b1 is equal to 2, c1 is equal to minus 5 ಬರ್ಕೊಂಡೆ. ಈಗ ಇಲ್ಲಿ a2 ಅಂತಂದ್ರೆ ಇದು ಮೊದಲನೇ ಸಮೀಕರಣ, ಇದು ಎರಡನೇ ಸಮೀಕರಣ. ಎರಡನೇ ಸಮೀಕರಣವನ್ನು ಇಲ್ಲಿ ಬರೆಯೋಣ. A2 ಅಂತಂದಾಗ a2 is equal to 2 comma b2 is equal to ಅಂತಂದ್ರೆ ಮೈನಸ್ 3 comma c2 is equal to minus 7 ಅದ ರೀ. ಈಗ ಏನ್ ಮಾಡ್ಬೇಕಂತ ಅನುಪಾತದಾಗ ಬರ್ಕೋಬೇಕು. ಅನುಪಾತ ಏನಂದ್ರೆ a1 by a2 is equal to b1 by b2 is equal to c1 by c2. ಈಗ ಇದರಲ್ಲಿ a1 ಅಂತ 3 ಬರ್ಕೊಳ್ಬೇಕು, a2 ಅಂತಂದ್ರೆ 2 is equal to b1 ಅಂತಂದ್ರೆ ಇಲ್ಲದ್ರಿ b1 2, b2 ಅಂತಂದ್ರೆ ಮೈನಸ್ 3 ಸಮಾನಾಗಿದೆ c1 ಅಂತಂದ್ರೆ ಮೈನಸ್ 5, c2 ಅಂತಂದ್ರೆ ಮೈನಸ್ 7. ಇಲ್ಲಿ ಯಾವುದರ ಮಧ್ಯದಿಂದ ಭಾಗ ಅದ್ರ ಭಾಗ ಮಾಡೋಣ, ಆದರೆ ಯಾವ ಮಧ್ಯದಿಂದ ಭಾಗ ಹೋಗೋದಿಲ್ಲ. ಇದು 3/2 is not equal to 2 by minus 3. ಇಲ್ಲಿ ಪ್ಲಸ್ ಅದ ರೀ, ಇಲ್ಲಿ ಮೈನಸ್ ಅದ, ಆದ್ರಿಂದ ಎರಡು ಸಮ ಇಲ್ಲ. ಎರಡು ಸಮ ಇಲ್ಲ ಅಂತಂದ್ರೆ ಇವು ಯಾವ ರೇಖೆಯನ್ನು ಉಂಟು ಮಾಡ್ತಂತಂದ್ರೆ a1 by a2 is not equal to b1 by b2. ಇದು ಅಂಬದು ಯಾವ ಜೋಡಿ ಅದ ರೀ? ಇದು a1 by a2 is not equal to b1 by b2 ಅಂತಂದ್ರೆ ಇದು ಸ್ಥಿರ ಜೋಡಿ ಅದ. ಇದು ಸ್ಥಿರ ಜೋಡಿಯನ್ನು ಯಾವ ರೇಖೆಯನ್ನು ಉಂಟು ಮಾಡ್ತದೆ? ಛೇದಿಸುವ ರೇಖೆಯನ್ನು ಉಂಟು ಮಾಡ್ತದ. ಆದ್ದರಿಂದ ದತ್ತ ಸಮೀಕರಣಗಳು ದತ್ತ ಸಮೀಕರಣಗಳು ಛೇದಿಸುವ ರೇಖೆಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಇವು ಸ್ಥಿರವಾಗಿದೆ. ಇದು ಏನಂದರೆ ಸ್ಥಿರವಾಗಿದೆ. ಎರಡನೇ ಉಪ ಪ್ರಶ್ನೆ, 2x minus 3y ಸಮನಾಗಿದೆ 8, 4x minus 6y ಸಮನಾಗಿದೆ 9. ಈ ಎರಡು ಸಮೀಕರಣವನ್ನು ನಾವು ಮೊದಲು a1x plus b1y plus c1 is equal to 0 ರೂಪದಲ್ಲಿ ಬರೆದುಕೊಳ್ಳಬೇಕು. ಇದು ಆ ರೂಪದಾಗಿ ಇಲ್ಲ ರೀ ಅಂತಂದಾಗ ಇದನ್ನು 2x minus 3y ಇಲ್ಲಿ ಪ್ಲಸ್ ಅದ ರೀ, ಸಮನಾಗಿ ಚಿಹ್ನೆ ಈ ಕಡೆ ಬರೋಣ ಮೈನಸ್ ಆಯ್ತು, ಮೈನಸ್ 8, ಇಲ್ಲಿ ಏನಿಲ್ಲ ಅಂದ್ರೆ 0 ಸಮನಾಗಿದೆ 0. ಇದು ಸಮೀಕರಣ 1. ಇದು ಕೂಡ ಹಾಗೆ 4x minus 6y minus 9 ಸಮನಾಗಿದೆ 0. ಈಗ ಇದನ್ನು a1 by a2 ರೂಪದಲ್ಲಿ ಬರ್ಕೊಳ್ಳೋಣ. A1x plus b1y plus c1 is equal to 0. A1 ಅಂತಂದಾಗ ಎಷ್ಟು ರೀ? A1 ಅಂತಂದಾಗ 2 ಕಮ b1 ಅಂತಂದಾಗ ಮೈನಸ್ 3, c1 ಅಂತಂದಾಗ ಮೈನಸ್ 8. ಅದೇ ರೀತಿ a2x plus b2y plus c2 is equal to 0. A2 ಅಂತಂದಾಗ 4 ಕಮ b2 ಅಂತಂದಾಗ ಮೈನಸ್ 6, c2 ಅಂತಂದಾಗ ಮೈನಸ್ 9. ಇದನ್ನು ಅನುಪಾತದಾಗ ಬರೆದಾಗ a1 by a2 is equal to b1 by b2 is equal to c1 by c2. A1 ಅಂತಂದ್ರೆ 2, a2 ಅಂತಂದ್ರೆ 4 ಸಮನಾಗಿದೆ b1 ಅಂತಂದ್ರೆ ಮೈನಸ್ 3, b2 ಅಂತಂದ್ರೆ ಮೈನಸ್ 6 is equal to c1 ಅಂತ ಮೈನಸ್ 8 ಮೈನಸ್ 8, c2 ಅಂತಂದ್ರೆ ಮೈನಸ್ 9. ಇವು ಅಂಶ ಮತ್ತು ಛೇದ ಒಂದೇ ಮಧ್ಯದಿಂದ ಭಾಗ ಆದರೆ ಭಾಗ ಮಾಡಬೇಕು. 2 ಒಂದಲೇ 2 ಎರಡಲೇ 4, ಮೈನಸ್ಸು ಮೈನಸ್ಸು ಕ್ಯಾನ್ಸಲ್ ಆದವು, 3 ಒಂದಲೇ 3 ಎರಡಲೇ, ಇವು ಎರಡು ಯಾವ ಮಧ್ಯದಿಂದ ಭಾಗ ಆಗಲ್ಲ. ಅದರಿಂದ ಅಂಶದಲ್ಲಿ 1 ಛೇದದಲ್ಲಿ 2, ಇಲ್ಲ ಅಂಶದಲ್ಲಿ 1 ಛೇದದಲ್ಲಿ 2 ಸಮನಾಗಿದೆ ಮೈನಸ್ 8 ಭಾಗಿಸು 9. ಇದು ಬಂತ್ರಿ. ಇದು ಎರಡು ಸಮವಿದ್ದಾಗ ಯಾವ ರೇಖೆಯನ್ನು ಉಂಟು ಬರ್ತದೆ ಅಂತಂದ್ರೆ ಸಮಾಂತರ ರೇಖೆಯನ್ನು ಉಂಟು ಮಾಡ್ತದೆ. ಆದ್ದರಿಂದ ಇದನ್ನು a1 by a2 is equal to b1 by b2 is not equal to c1 by c2. A1 by a2 is equal ಇದು 1 ಭಾಗಿಸು 2 ಸಮಾನ ಇದೆ, 1 ಭಾಗಿಸು 2 ಎರಡು ಸಮವರೆ, ಅದರಲ್ಲಿ ಎರಡು ಸಮ ಅಂತ ಬರ್ದೆ, ಇದು ಸಮ ಇಲ್ಲ, ಅದರಲ್ಲಿ ಸಮ ಇಲ್ಲ ಅಂತ ಬರ್ಲಿದೆ. ಆದ್ದರಿಂದ ದತ್ತ ಸಮೀಕರಣವು ಆದ್ದರಿಂದ ದತ್ತ ಸಮೀಕರಣಗಳು ದತ್ತ ಸಮೀಕರಣಗಳು ಸಮಾಂತರ ರೇಖೆಗಳನ್ನುಂಟು ಮಾಡುತ್ತವೆ. ಆದ್ದರಿಂದ ಇವು ಅಸ್ಥಿರವಾಗಿದೆ. ಇವೇನವ ಅಸ್ಥಿರವಾಗಿದೆ. ಅದೇ ರೀತಿ ಇದೇ ಪ್ರಶ್ನೆಯಲ್ಲಿ ಉಪ ಪ್ರಶ್ನೆ ಮೂರನೇದು ಇದನ್ನು ಮಾಡೋಣ. ಇದು ಮಾಡೋಕ್ಕಿಂತ ಮುಂಚೆ ಇದನ್ನು ಭಿನ್ನರಾಶಿ ರೂಪದಲ್ಲಿ ಇರುವುದರಿಂದ ಮೊದಲು ಇದನ್ನು ಬಿಡಿಸೋಣ. ಒಂದನೇ ಸಮೀಕರಣ, ಒಂದನೇ ಸಮೀಕರಣ 3 ಭಾಗಿಸು 2 ಎಕ್ಸ್ ಪ್ಲಸ್ 5 ಭಾಗಿಸು 3 ವೈ ಸಮಾನಾಗಿದೆ 7 ಅಂತದರಿ. ಇದು ಎರಡು ಭಿನ್ನರಾಶಿಯ ಸಂಕಲನ ಇರುವುದರಿಂದ ಎರಡು ಲಸವನ್ನು ತೆಗೆದಾಗ ಲಸ ಎಷ್ಟು ಬರ್ತಂತ 2, 3 ಅಂತಂದಾಗ ಇದ್ರ ಲಸ ತೆಗೆದ್ರೆ 2 1 2 3 2 ಮಗಿದ ಬರಲ್ಲ, ಹಾಗೆ ಬರ್ದೇವು. ಆದ್ದರಿಂದ 3 1 3 ಅಂತ 2 ಗುಣಿಸಿದಾಗ 2 ಇಂಟು 3 ಅಂತಾಗ 6 ಬರ್ತವೆ. ಎರಡರ ಲಸ ಎಷ್ಟು? 2 3 6, 3 ಎಷ್ಟಲೆ 2 ಎಷ್ಟಲೆ 6 ಅಂತಂದ್ರೆ 2 3 ಅಂಶನು 3ದಿಂದ ಗುಣಿಸ್ಬೇಕು. ಛೇದ 3ದಿಂದ ಗುಣಿಸಿದ್ರೆ 6 ಹೊಂಟದಂದ್ರೆ ಅಂಶನು 3ದಿಂದ ಗುಣಿಸ್ಬೇಕು. 3 3 9 ಎಕ್ಸ್, ಇಲ್ಲಿ ಪ್ಲಸ್ ಅದ ಪ್ಲಸ್, 3 ಎಷ್ಟಲೆ 6 ಅಂತಂದ್ರೆ 3 2 6, ಛೇದಕ್ಕೂ 2ರಿಂದ ಗುಣಿಸಿದ್ರೆ 6 ಹೊಂಟದ ಅಂಶಕ್ಕೂ 2ರಿಂದ ಗುಣಿಸ್ಬೇಕು. 5 2 10 ವೈ ಸಮನಾಗಿದೆ 7. ಇದು ಭಾಗಲಬ್ಧದಲ್ಲಿ ಅದ ಸಮನಾಗಿ ಈ ಕಡೆ ಬರೋಣ, ಗುಣಲಬ್ಧದ ಬರ್ತದ. ಆದ್ದರಿಂದ 9 ಎಕ್ಸ್ ಪ್ಲಸ್ 10 ವೈ ಸಮನಾಗಿದೆ 7 ಗುಣಿಸು ಇದು 6 ಕಡೆ ಬರ ಆಯ್ತು 6 9 ಎಕ್ಸ್ ಪ್ಲಸ್ 10 ವೈ ಸಮನಾಗಿದೆ 7 6 42. ಇದು ಮೊದಲನೇ ಸಮೀಕರಣ. ಈ ಸಮೀಕರಣವನ್ನು a1 by a1x plus b1y plus c1 is equal to 0 ರೂಪದಲ್ಲಿಲ್ಲ, ಅದರಿಂದ ಆ ರೂಪದಲ್ಲಿ ಬರೆದುಕೊಳ್ಳೋಣ. ಈ 9 ಎಕ್ಸ್ ಪ್ಲಸ್ 10 ವೈ ಇದು ಪ್ಲಸ್ ಈ ಕಡೆ ಬರೋಣ ಮೈನಸ್ 42 ಸಮನಾಗಿದೆ 0. ಆದ್ದರಿಂದ ಇದು a1x plus b1y plus c1 is equal to 0. ಇದು ಸಾಮಾನ್ಯ ರೂಪ. ಈ ರೂಪದಾಗ ಇದು ಬರ್ದೇವು. ಇದನ್ನು a1 ಅಂತಂದಾಗ 9 ಕಾಮ b1 ಅಂತಂದಾಗ 10 ಕಾಮ c1 ಅಂತಂದಾಗ ಮೈನಸ್ 42. ಈಗ ಅದೇ ರೀತಿ ಎರಡನೇ ಸಮೀಕರಣವನ್ನು ಇಲ್ಲಿ ಬರ್ರಿ ನೋಡ್ರಿ. ಎರಡನೇ ಸಮೀಕರಣವನ್ನು ಎಷ್ಟು? ಅದನ್ನು 9x minus 10y ಅದನ್ನು ಈ ಕಡೆ ಬಂದಾಗ 14 ಸಮನಾಗಿದೆ 0. ಇದು ಎರಡನೇ ಸಮೀಕರಣ. ಇದನ್ನು a2x plus b2y plus c2 is equal to 0.
A2 ಅಂತಂದಾಗ 9, B2 ಅಂತಂದಾಗ -10, C2 ಅಂತಂದಾಗ -14. ಈಗ ಅನುಪಾತದಲ್ಲಿ ಬರೆಯೋಣ. ಈ ಅನುಪಾತದಲ್ಲಿ ಬರೆದಾಗ A1 by A2 is equal to B1 by B2 is equal to C1 by C2. A1 ಅಂತಂದಾಗ 9, A2 ಅಂತಂದಾಗ 9 ಸಮನಾಗಿದೆ. B1 ಅಂತಂದಾಗ 10, B2 ಅಂತಂದಾಗ -10 ಸಮಾನ C1 ಅಂತಂದಾಗ -42, C2 ಅಂತಂದಾಗ -14 14. ಇಲ್ಲಿ 9 ಒಂದಲೆ 9 ಒಂದಲೆ 10 ಒಂದಲೆ 10 ಒಂದಲೆ, ಇದು ಮೈನಸ್ಸು ಮೈನಸ್ಸು, 14 ಒಂದಲೆ 14 ಮೂರಲೆ 42, 1 ಭಾಗಿಸು 1 ಸಮನಾಗಿದೆ 1 ಭಾಗಿಸು -1 ಸಮನಾಗಿದೆ 3 ಭಾಗಿಸು 1. ಈ ರೂಪದಾಗದ ಇವು ಎರಡು ಸಮ ಇರುವ ಇಲ್ಲ. ಆದ್ದರಿಂದ ಇವು a1 by a2 is not equal to b1 by b2 ರೂಪದಾಗದ. ಆದ್ದರಿಂದ ದತ್ತ ಸಮೀಕರಣಗಳು ಛೇದಿಸುವ ರೇಖೆಗಳನ್ನುಂಟು ಮಾಡುತ್ತವೆ. ಆದ್ದರಿಂದ ಇವು ಸ್ಥಿರವಾಗಿದೆ. ಇದು ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ. ಇದು ನಾಲ್ಕನೇ ಉಪ ಪ್ರಶ್ನೆ. 5x minus 3y ಸಮನಾಗಿದೆ 11. ಇದು ಎಂಬುದು a1x plus b1y plus c1 is equal to 0 ರೂಪದಾಗ ಇಲ್ಲ ರೀ, ಇದು ಬರ್ದ್ಕೊಳ್ಬೇಕು. 5x minus 3y ಇದು ಸಮಾನಾಗಿದೆ ಚಿಹ್ನೆ ಈ ಕಡೆ ಬಂದಾಗ ಪ್ಲಸ್ ಇದ್ದಿದ್ದು ಮೈನಸ್ ಐತೆ, ಅದು -11 ಸಮನಾಗಿದೆ 0. ಇದು ಈ ರೂಪದಾಗ ಇದು ಬಂತು. ಆದ್ದರಿಂದ a1 is equal to ಇದ್ರ ಜೊತೆಯಲ್ಲಿ ಎಷ್ಟದ? 5 ಅದ, 5 ಬರ್ಕೊಳ್ಬೇಕು. b1 ಅಂತಂದಾಗ ಇದ್ರ ಜೊತೆಯಲ್ಲಿ -3 ಅದ, -3. c1 ಅಂತಂದಾಗ ಇದು ಎಷ್ಟದ? ಸ್ಥಿರಾಂಕ -11, ಅದು ಬರ್ಕೊಳ್ಬೇಕು. ಈಗ ಇದು ಎರಡನೇ ಸಮೀಕರಣ ಏನದ ರೀ? ಇದು ಒಂದನೇ ಸಮೀಕರಣ. ಎರಡನೇ ಸಮೀಕರಣ ಇದನ್ನು ಈ ರೂಪದಾಗಿಲ್ಲ, ಇದಕ್ಕೂ ಬರ್ಕೊಳ್ಬೇಕು. -10x plus 6y, ಇಲ್ಲಿ ಪ್ಲಸ್ ಮೈನಸ್ ಅದ ರೀ, ಸಮಾನ ಚಿಹ್ನೆ ಈ ಕಡೆ ಬಂದಾಗ ಏನಾಯ್ತು? ಪ್ಲಸ್ ಆಯ್ತದ, ಪ್ಲಸ್ 20 2 ಸಮನಾಗಿದೆ 0. ಇದನ್ನು a2x plus b2y plus c2 is equal to 0 ರೂಪದಾಗ ಬಂತ್ರಿ. ಈಗ a2 ಅಂತಂದಾಗ -11 ಕಾಮ b2 ಅಂತಂದಾಗ 6 ಅದ ರೀ, is equal to 6. c2 ಅಂತಂದಾಗ 22 ರೀ. ಇಲ್ಲಿ ಮೈನಸ್ ಈ ಕಡೆ ಬರೋಣ, ಇದಾಯ್ತದ 22. ಈಗ ಇದನ್ನು a1 by a2 is equal to b1 by b2 is equal to c1 by c2 ರೂಪದಲ್ಲಿ ಬರೆಯೋಣ. ಈಗ a1 ಅಂತಂದಾಗ ಇಲ್ಲಿ 5 ಅದ ರೀ, 5 ಬರ್ಕೊಳ್ಬೇಕು. a2 ಅಂತಂದಾಗ -11 ಅದ, 11 ಬರ್ಕೊಳ್ಬೇಕು. ಮತ್ತು ಸಾರಿ ಮಕ್ಕಳೇ, ಇಲ್ಲಿ 10 ಅದ, ನಾ 11 ಅಂತ ಬರ್ಕೊಂಡಿನಿ, ಏನೂ ತೊಂದರೆ ಇಲ್ಲ. ಇದಕ್ಕೆ 10 ಮಾಡೋಣ. ಸಮನಾಗಿದೆ b1 ಅಂತಂದಾಗ 3 -3, b2 ಅಂತಂದಾಗ 6 ಸಮನಾಗಿದೆ c1 ಅಂತಂದಾಗ -11, c2 ಅಂತಂದಾಗ 22 ರೀ. ಈಗ ಇದು ಅಂಶ ಛೇದ, ಒಂದು ಮಗ್ಯದಿಂದ ಭಾಗ ಆದರೆ ಭಾಗ ಮಾಡೋಣ. 5 ಒಂದಲೇ 5, ಎರಡಲೇ 10, 3 ಒಂದಲೇ 3, ಎರಡಲೇ 6, 11 ಒಂದಲೇ 11, ಎರಡಲೇ 22. 3 ಒಂದೇ ಮಗ್ಯದಿಂದ ಭಾಗ ಅದು 1 ಭಾಗಿಸು 2, ಇದು ಮೈನಸ್ ಸಮನಾಗಿದೆ -1 ಭಾಗಿಸು 2 ಸಮನಾಗಿದೆ -1 ಭಾಗಿಸು 2. ಇವು 3 ಅಂದ್ರೆ ಸಮನಾಗಿ ಬಂದು ಇದರಲ್ಲೂ ಮೈನಸ್ ಅದ, ಇದರಲ್ಲೂ ಮೈನಸ್ ಅದ, ಇದರಲ್ಲೂ ಮೈನಸ್ ಅದ. ಆದ್ದರಿಂದ a1 by a2 is equal to b1 by b2 is equal to c1 by c2 equal ಅವ ರೀ. ಆದ್ದರಿಂದ ಬರೆಯೋಣ ಅನುಪಾತ. ಬರೆದಾದ ನಂತರ ಇವು ಯಾವ ರೇಖೆಯನ್ನು ಉಂಟು ಮಾಡ್ತಾವ, ಆದ್ದರಿಂದ ದತ್ತ ಸಮೀಕರಣಗಳು ಐಕ್ಯಗೊಳ್ಳುವ ರೇಖೆಗಳನ್ನುಂಟು ಮಾಡುತ್ತವೆ. ಆದ್ದರಿಂದ ಇವು ಸ್ಥಿರವಾಗಿದೆ. ನಾಲ್ಕನೇ ಪ್ರಶ್ನೆ ಮುಗೀತು. ಈ ಪ್ರಶ್ನೆಯಲ್ಲಿ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಇದು ಐದನೇ ಉಪ ಪ್ರಶ್ನೆ, ಕೊನೆಯ ಪ್ರಶ್ನೆ. ಮೂರನೇ 4x plus 2y ಸಮನಾಗಿದೆ 8. ಇದನ್ನು ಸಾಮಾನ್ಯ ರೂಪದಲ್ಲಿಲ್ಲ, ಸಾಮಾನ್ಯ ರೂಪದಲ್ಲಿ ಬರೋಣ. ಇಲ್ಲಿ ಮೊದಲು 4 ಭಾಗಿಸು 3 x plus 2y ಸಮನಾಗಿದೆ 8 ಅದ ರೀ.
ಇದು ಭಿನ್ನರಾಶಿಯ ಸಂಕಲನ ಆಯ್ತು. ಭಿನ್ನರಾಶಿಯ ಸಂಕಲನದಲ್ಲಿ ಇದು ಏನಿಲ್ಲ ಅಂತ ಒಂದ್ ಇರ್ತದ. 1 ಮತ್ತು 3 ಮತ್ತು 1ರ ಲಸ ತೆಗೆದ್ರೆ ಎಷ್ಟು ಬರ್ತಂತ ಮೂರೇ ಬರ್ತದ. ಮೂರ್ ಒಂದ್ಲೆ ಮೂರು. ಇದು ಮೂರ್ ಎಷ್ಟೇ ಮೂರ್ ಅಂದ್ರೆ ಮೂರ್ ಒಂದ್ಲೆ ಅಂಶಕ್ಕೆ ಒಂದಿಂದ ಗುಣಿಸ್ಬೇಕು. ನಾಲ್ಕು ನಾಲ್ಕು ಇಂಟು ಒನ್ ಅಂತ ನಾಲ್ಕು ಎಕ್ಸ್ ಪ್ಲಸ್ ಪ್ಲಸ್ ಒಂದ್ ಎಷ್ಟೇ ಮೂರ್ ಅಂತಂದ್ರೆ ಒಂದು ಮೂರ್ಲೆ ಮೂರು, ಇದಕ್ಕೂ ಮೂರ್ದಿಂದ ಗುಣಿಸ್ಬೇಕು. ಎರಡು ಮೂರ್ಲೆ ಆರು ವಾಯ್ ಸಮಾನಾಗಿದೆ 8. ಈ ಕಡೆ ಸಮನಾಗಿದೆ ಚಿಹ್ನೆ ಇರೋದು ಭಾಗಲಬ್ಧದಲ್ಲಿ ಅದ ರೀ. ಸಮಾನ ಚಿಹ್ನೆ ಈ ಕಡೆ ಬರೋಣ ಗುಣಲಬ್ಧದಲ್ಲಿ ಆಯ್ತದ. ನಾಲ್ಕು ಎಕ್ಸ್ ಪ್ಲಸ್ ಆರು ವಾಯ್ ಸಮನಾಗಿದೆ. ಗುಣಲಬ್ಧದಾಗ ಬಂದಾಗ ಈ ಕಡೆ ಮೂರು ಎಂಟು ಇಂಟು ಮೂರು, ಆದ್ದರಿಂದ ನಾಲ್ಕು ಎಕ್ಸ್ ಪ್ಲಸ್ ಆರು ವಾಯ್ ಸಮನಾಗಿದೆ ಮೂರ್ ಎಂಟ್ಲೆ 24. ಇಲ್ಲಿ ಇದನ್ನು ಏನಿಲ್ಲ ಅಂತಂದ್ರೆ a one by a two, ಇದು a one x plus b one y plus c one is equal to zero ರೂಪದ ಆದರ್ಶ ರೂಪದಾಗಿಲ್ಲ ರೀ, ಅಥವಾ ಸಾಮಾನ್ಯ ರೂಪದಾಗಿಲ್ಲ, ಅದು ಬರ್ಕೊಳ್ಳೋಣ. ಇದು ಸಮನಾಗಿ ಚಿಹ್ನೆ ಈ ಕಡೆ ಪ್ಲಸ್ ದಾಗ ಅದ ರೀ, ಈ ಕಡೆ ಬರೋ ಮೈನಸ್ ದಾಗ ಆಯ್ತು. ಅದೇ ಇಲ್ಲಿ ಬರೋಣ. ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಮೈನಸ್ 24 ಸಮಾನಾಗಿದೆ 0. ಇದು ಸಮೀಕರಣ 1 ರೀ. ಇದನ್ನು a one x plus b one y plus c one is equal to zero ರೂಪದಾಗ ಬರ್ದಾಗ a one is equal to 4 comma b one is equal to 6 comma c one is equal to 24. A one ಅಂತಂದ್ರೆ 4 ರೀ, ಬಿ ಒನ್ ಅಂತಂತಂದ್ರೆ 6 ರೀ, ಸಿ ಒನ್ ಅಂತಂದ್ರೆ ಮೈನಸ್ 24 ಬರ್ದಿನಿ ರೀ. ಈಗ ಇದು ಎರಡನೇ ಸಮೀಕರಣ ಬರೆಯೋಣ. ಎರಡು ಎಕ್ಸ್ ಪ್ಲಸ್ ಮೂರು ವೈ, ಎರಡು ಎಕ್ಸ್ ಪ್ಲಸ್ ಮೂರು ವೈ ಇದು ಸಮನಾಗಿದೆ ಚಿಹ್ನೆ ಈ ಕಡೆ ಇದ್ದಿಂದ ಪ್ಲಸ್ ದಾಗ ಅದ್ರ ಈ ಕಡೆ ಬರೋಣ ಮೈನಸ್ ದಾಗ ಆಯ್ತು. ಅದರಿಂದ ಮೈನಸ್ 12 ಸಮನಾಗಿದೆ 0. A two x plus b two y plus c two is equal to zero. A two ಅಂತಂದ್ರೆ 2 ಕಾಮ ಬಿ ಟು ಅಂತಂದ್ರೆ 3 ಕಾಮ ಸಿ ಟು ಅಂತಂದ್ರೆ ಮೈನಸ್ 12. ಎ ಟು ಅಂತಂದ್ರೆ 2 ಬರ್ಬೇಕ್ರಿ, ಬಿ ಟು ಅಂತಂದ್ರೆ 3 ಇಲ್ಲಿ ಬರ್ಬೇಕ್ರಿ, ಸಿ ಟು ಅಂತಂದ್ರೆ ಮೈನಸ್ 12 ಬರ್ಬೇಕ್ರಿ. ಈಗ ಬರ್ದಾಗ ಅನುಪಾತವನ್ನು ಬರೆಯೋಣ. A one comma a one by a two is equal to b one by b two is equal to c one by c two. ಇದು ಅನುಪಾತ ಸಮಾಧಾನದ ಪರೀಕ್ಷೆ ಮಾಡೋಣ. ಇಲ್ಲಿ ಎ ಒನ್ ಅಂತಂದಾಗ 4, ಎ ಟು ಅಂತಂದಾಗ 2 ಸಮಾನಾಗಿದೆ ಬಿ ಒನ್ ಅಂತಂದಾಗ 6, ಬಿ ಟು ಅಂತಂದಾಗ 3, ಸಮನಾಗಿ ಸಿ ಒನ್ ಅಂತಂದಾಗ -24 ಬೈ ಸಿ ಟು ಅಂತಂದಾಗ -12. ಇಲ್ಲಿ ಇವು ಎರಡು ಒಂದೇ ಮಗ್ಯದಿಂದ ಭಾಗವಾಗುತ್ತದೆ. ಇದು ಎರಡು ಒಂದೇ ಎರಡು, ಎರಡು ನಾಲ್ಕಲೆ ಎರಡು, ಮೂರು ಒಂದೇ ಮೂರು ಎರಡಲೆ ಆರು. ಇದು ಮೈನಸ್ ಇದು ಮೈನಸ್ ಹೋಯ್ತು. 12 ಒಂದೇ 12 ಎರಡಲೆ 24. ಇಲ್ಲಿ ಅಂಶದಲ್ಲಿ ಎರಡು ಎರಡು, ಛೇದದಲ್ಲಿ ಒಂದು ಒಂದು. ಸಮನಾಗಿದೆ ಅಂಶದಲ್ಲಿ ಎರಡು, ಛೇದದಲ್ಲಿ ಒಂದು. ಸಮನಾಗಿದೆ ಅಂಶದಲ್ಲಿ ಎರಡು, ಛೇದದಲ್ಲಿ ಒಂದು. ಇದು ಮೂರು ಅನುಪಾತಗಳು ಸಮ ಬಂದುರಿ. ಆದ್ದರಿಂದ ಇದು ಏನಂತಂದ್ರೆ a one by a two equal to b one by a two is equal to c one by c two ಸಮ ಅದ. ಆದ್ದರಿಂದ ದತ್ತ ಸಮೀಕರಣಗಳು ಐಕ್ಯಗೊಳ್ಳುವ ರೇಖೆಗಳನ್ನುಂಟು ಮಾಡುತ್ತವೆ ಅಥವಾ ಆದ್ದರಿಂದ ಇವು ಸ್ಥಿರವಾಗಿದೆ. ಇಲ್ಲಿಗೆ ಮೂರನೇ ಮುಖ್ಯ ಪ್ರಶ್ನೆ ಮುಗೀತು.